ರಾಮಚಂದ್ರನಿಗೆ ಏನಾಗಿದೆ? ರಾಮಚಂದ್ರ ಪ್ರಭು ಏಕೆ ಪ್ರಜ್ಞೆ ತಪ್ಪಿದ್ದಾರೆ? ನಾನು ಆ ರಾವಣನ ಯುದ್ಧದ ಮುಂದಿನ ತಂತ್ರಗಳೇನೆಂದು ತಿಳಿಯುವ ಪ್ರಯತ್ನದಲ್ಲಿ ನಮ್ಮ ದೂತರಿಗೆ ಮಾತನಾಡಿ ಬರುವಷ್ಟರಲ್ಲಿ ಏನೋ ಅನಾಹುತವಾಗಿದೆಯಲ್ಲ. ರಾಮಚಂದ್ರ ಪ್ರಭು ಪ್ರಜ್ಞೆ ತಪ್ಪುವಂತ ಘಟನೆ ಏನು ನಡೆಯಿತು? ನೀವೆಲ್ಲ ಇಷ್ಟೊಂದು ದುಃಖ ಪಡಲು ಕಾರಣವೇನು? lakshmana, ನೀನಾದರೂ ಹೇಳು, ರಾಮಚಂದ್ರ ಪ್ರಭು ಏಕೆ ಪ್ರಜ್ಞೆ ತಪ್ಪಿದ್ದಾರೆ? ಇವರೆಲ್ಲ ಏಕೆ ಇಷ್ಟೊಂದು ದುಃಖದಲ್ಲಿ ಮುಳುಗಿದ್ದಾರೆ?
ವಿಭೀಷಣ, ನಿನಗೆ ವಿಷಯ ತಿಳಿಯದೆ? ನನ್ನ ಸಹೋದರ ಮಿತಿ ಮೀರಿದ ದುಃಖದಿಂದ ಪ್ರಜ್ಞೆ ತಪ್ಪಲು ಕಾರಣವಾದ ಆ ಘಟನೆ ಏನೆಂದು ನಿನಗೆ ತಿಳಿಯದೆ? ನಮ್ಮೆಲ್ಲರ ಸಂಕಟಕ್ಕೆ ಕಾರಣವಾದ ಆ ವಿಷಯ ನಿನಗೆ ಗೊತ್ತಿಲ್ಲವೇ?
ಇಲ್ಲ lakshmana, ರಣರಂಗದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತಿಳಿಯಲು ನಾನು ಪ್ರಯತ್ನ ಮಾಡಲಿಲ್ಲ. ಆ ರಾವಣ ಮತ್ತು ಇಂದ್ರಜಿತುವಿನ ಯುದ್ಧದ ಮುಂದಿನ ತಂತ್ರಗಳೇನೆಂದು ತಿಳಿದು ಶ್ರೀರಾಮಚಂದ್ರನಿಗೆ ತಿಳಿಸುವ ಆತುರದಲ್ಲಿ ಧಾವಿಸಿ ಬಂದೆ. ಇಲ್ಲಿ ನೋಡಿದರೆ ಶ್ರೀರಾಮ, lakshmana, ಏನಾಯಿತು ಏನಾಯಿತೆಂದು ಹೇಳು.
ವಿಭೀಷಣ.